ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಮಿತ್ರ ಮಹೇಶ್. ಇವತ್ತು ಮಂಗಳವಾರ ಶ್ರೀ ಅಂಗಾರಕ ಸಂಕಷ್ಟಿ. ಇವತ್ತು ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಪುರಾಣ ಪ್ರಸಿದ್ಧವಾಗಿರುವ ಶ್ರೀ ಕ್ಷೇತ್ರ Idagunji ಯ ಶ್ರೀ ಮಹಾಗಣಪತಿ ದೇವಸ್ಥಾನ ಬಗ್ಗೆ ಹೋಗ್ತೀನಿ. ಅಲ್ಲಿಯ ವಿಶೇಷತೆ ಬಗ್ಗೆ ಹೇಳ್ತೀನಿ. ಮತ್ತು ಅಲ್ಲಿರುವ ಮೂರ್ತಿ ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ. ಶ್ರೀ ಮಹಾಗಣಪತಿ ದೇವರ ಮೂರ್ತಿ ಅಲ್ಲಿರುವಂಥದ್ದು ಪ್ರಪಂಚದಲ್ಲಿ ಬೇರೆ ಬೇರೆ ಎಲ್ಲೂ ಇಲ್ಲ. ಅದ್ರ ಬಗ್ಗೆನೂ ಒಂದು ವಿಶೇಷತೆ ಇದೆ, ಅದು ಹೇಳ್ತೀನಿ. ಬನ್ನಿ ಹೋಗುವ.
ನಾ ಹೋಗಬೇಕಾದ್ರೆ ಭಯಂಕರ ಮಳೆ ಸಿಕ್ತು ಮಾರ್ರೆ ನನಗೆ. ಅಲ್ಲೇ ಒಂದು ಅಂಗಡಿ ಇತ್ತು, ಅಂಗಡೀಲಿ ನಿಂತ್ಕೊಂಡೆ ಮಳೆ ಸ್ವಲ್ಪ ಸಣ್ಣ ಆಗಲಿ ಅಂತೇಳಿ. ಆಮೇಲೆ ಯಾವ್ದಾದ್ರು ಗಾಡಿ ಬಸ್ ಅಥವಾ ಟೆಂಪೋ ಬರುತ್ತೆ, ಅದು ಕತ್ಕೊಂಡು ಹೋಗೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ನಾನಲ್ಲಿ ಅಂಗಡೀಲಿ ಕುತ್ಕೊಂಡಿರ್ಬೇಕಾದ್ರೆ ಒಂದು ಬಸ್ ಪಾಸ್ ಆಗೋಯ್ತು. ಈಗ ಬಸ್ ಅಥವಾ ಟೆಂಪೋ ಬರ್ತಂತ ವೆಯ್ಟ್ ಮಾಡ್ತಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಹೋಯ್ತಾ ಇದೆ.
ಭಯಂಕರ ಮಳೆ ಇದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಮಳೆ ಹೇಗಿದೆ ಅಂದ್ರೆ ಹಳ್ಳ ನೆಗ್ಸ ಬರ್ತದೆ. ನಮ್ಮ ಕಡೆ ನಮ್ಮ ಭಾಷೆಯಲ್ಲಿ ನೆಗ್ಸ ಅಂತ ಹೇಳ್ತಾರೆ, ಅಂದ್ರೆ ಪ್ರವಾಹ. ಆ ರೀತಿ ಮಳೆ ಬರ್ತಾ ಇದೆ. ಎಲ್ಲಿ ನೋಡಿದ್ರಲ್ಲೂ ಫುಲ್ ನೀರೇ ನೀರು ನೀರು. ಯಪ್ಪ ದೇವ್ರೇ, ಮಹಾಗಣಪತಿ ಕಾಪಾಡಪ್ಪ. ಆದರೂ ನಾವು ಎಂಥದೇ ಮಳೆ ಇರಲಿ, ಬಿಸಿಲಿರ್ಲಿ, ಚಳಿ ಇರಲಿ, ನಾವು ನಮ್ಮ ಭಕ್ತಿನ ದೇವ್ರಿಗೆ ಕಾಣಿಸ್ಲೇಬೇಕಲ್ವಾ? ನಾವು ಕಾಣಿಸೇ ಕಾಣಿಸ್ತೀವಿ. ಅದರಲ್ಲೂ ಇವತ್ತು ಮಂಗಳವಾರದ ಶ್ರೀ ಅಂಗಾರಕ ಸಂಕಷ್ಟಹರ ಚತುರ್ಥಿ. ಸೊ ಇದು ವರ್ಷಕ್ಕೆ ಒಂದ್ಸಲ ಅಥವಾ ಎರಡು ಸಲ ಬರುತ್ತೆ. ಇದು ಈ ಸಲ ಮಳೆಗಾಲದಲ್ಲಿ ಬಂದಿದೆ. ಸೊ ನಾವು ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯನ್ನ ಸೆಲೆಬ್ರೇಟ್ ಮಾಡ್ತೀವಿ ನಾವು. ಮಳೆ ಇರಲಿ, ಚಳಿ ಇರಲಿ, ಎಂಥದೇ ಬಿಸಿಲಿರಲಿ. ಈಗ ನಾ Idagunji ಹೋಗ್ತಾ ಇದ್ದೀನಿ ಮಹಾಗಣಪತಿ ದೇವಸ್ಥಾನಕ್ಕೆ. ನೋಡು, ಅಲ್ಲಿ ಹೋಗಿ ನಿಮ್ಗೆ ಮಹಾಗಣಪತಿ ದೇವಸ್ಥಾನದ ಬಗ್ಗೆ ವಿಶೇಷತೆ ಹೇಳ್ತೀನಿ.
ನೋಡಿ ಮಳೆ ಹೇಗೆ ಬರ್ತಾ ಇದೆ ಅಂದರೆ, ಮುಂದ್ಗಡೆ ಬೆಟ್ಟ ಇದೆ, ಬೆಟ್ಟನೂ ಮರೆ ಆಗ್ತಿದೆ ಮೋಡದಿಂದ, ಅಷ್ಟು ಮಳೆ ಬರ್ತಾ ಇದೆ. ಅಲ್ಲಿ ಬರ್ತಾ ಇರೋ ರಿಕ್ಷೆಯಲ್ಲಿ ನೋಡಿ ಲೈಟ್ ಹಾಕೋ ಬರ್ತಾರೆ ಗಾಡಿಯವರೆಲ್ಲ. ಅಷ್ಟು ಕತ್ಲೆಯಾಗಿ ಮೋಡ ಕವಿದು ಮಳೆ ಬರ್ತಾ ಇದೆ ನೋಡಿ, ಭಯಂಕರ ಮಳೆ ಬರ್ತಾ ಇದೆ ನೋಡಿ. ಈಗ ನನಗೆ ಟೆಂಪೋ ಸಿಕ್ತು ಪುಣ್ಯಕ್ಕೆ, ಟೆಂಪೋ ಮೇಲೆ ಹತ್ಕೊ ಹೋಗ್ತಿದ್ದೀನಿ. ಮೊಬೈಲ್ ಫುಲ್ ಶೇಕ್ ಆಗ್ತಿದೆ ಟೆಂಪೋದಲ್ಲಿ, ಎಂತಕ್ಕಂದ್ರೆ ರೋಡ್ ಆ ಥರ ಇದೆ. ಅಂತೂ Honnavara ಹೋದೆ, Honnavara ದಲ್ಲಿ ಒಂದು ಟೆಂಪೋ ಸಿಕ್ತು Idagunji ಗೆ. ಆ ಟೆಂಪೋ ಮೇಲೆ ಹತ್ತು ಕೂತ್ಕೊಂಡೆ. ಅದಕ್ಕೆ ಪುಣ್ಯಕ್ಕೆ ಖಾಲಿ ಇತ್ತು. Honnavara ಮೇಲೆ ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು, ಚಲೋ ಆಯಿತು ನಮಗೆ ಟೆಂಪೋ ಮೇಲೆ ಹೋಗಲಿಕ್ಕೆ. ಟೆಂಪೋ ಸ್ಟಾರ್ಟ್ ಆಯ್ತು, ಈಗ ಹೊರಟ್ವಿ Idagunji ಗೆ Honnavara ದಿಂದ. ಅಂತೂ ಇಂತೂ Idagunji ಬಂದು ತಲುಪಿದೆ. Idagunji ಲಿ ಫುಲ್ ರಶ್ ಅಂತ ಗೊತ್ತು ಇವತ್ತು. ಆದರೂ ನಾವು ನಮ್ಮ ಭಕ್ತಿನ ಶ್ರೀ ಮಹಾಗಣಪತಿ ದೇವರಿಗೆ ಕಾಣಿಸ್ಲೇಬೇಕಲ್ಲ, ಭಕ್ತಿಯಿಂದ ಶ್ರೀ ಮಹಾಗಣಪತಿ ದೇವರಿಗೆ ಕೈ ಮುಗಿಲೇಬೇಕಲ್ಲ. ಹಾಗಾಗಿ ಎಷ್ಟೇ ಕಷ್ಟ ಆಗಲಿ ಏನೇ ಆಗಲಿ ದೇವಸ್ಥಾನಕ್ಕೆ ಹೋಗಿ ಬರಲೇಬೇಕಂತೇಳಿ ಬಂದೆ. ನೋಡಿದ್ರೆ ಮಾರ್ಯಾರ ನಮ್ಮ ಕುಮಟಾದಲ್ಲಿ ಸಿಕ್ಕಾಪಟ್ಟೆ ಮಳೆ, ಇಲ್ಲಿ Honnavara Idagunji ನೋಡೋ ಮಳೆನೇ ಇಲ್ಲ. ಪುಣ್ಯ ಚಲೋ ಆಯಿತು, ಹಾಗೆ ಬಂದೆ. ಹಾಗೆ ಇಲ್ಲೊಂದು ಅಜ್ಜಿ ಸಿಕ್ಕಿದ್ರು, ದರ್ಬೆ ಮಾರ್ತಿದ್ರು, ಅವ್ರ ಹತ್ರ ದರ್ಬೆ ತಗೊಂಡೆ ನೋಡಿ.
ಹೆಂಗೆ ಅಜ್ಜಿ ಇದು?
ಅದು 108 ಗಂಟೆ 30 ಹಿಡ್ಕೊ.
30.
ಹಾಂ,
ಯಾರು ಒಬ್ರು ಕೊಡಿ. ಎಷ್ಟು?
30. ಎಂತಾಗಿದೆ ಇದು? ಮಾಡ್ತದೆ ಇದು?
ಅಜ್ಜಿ ಎಟ್ಟು? ಇದು ಬೇಡ, ಇದು ದರ್ಬೆ ಸಾಕು, ದರ್ಬೆಂದು ಸಾಕು, ದರ್ಬೆಂದು ಸಾಕು.
ಕಮಲ್ದು ಶ್ರೇಷ್ಠ, ಕಮಲ್ ಶ್ರೇಷ್ಠ.
ಓ ಅಜ್ಜಿ ನೀನು.
ಒಳ್ಳೇದಾಗ್ಲಿ. 50 ಮಗ, ಒಳ್ಳೇದಾಗ್ಲಿ.
ಆಯ್ತು ಅಜ್ಜಿ, ಪ್ರತಿ ಸಲ ನಿನ್ನ ಹತ್ರನೇ ತಗಂತನೆ ನಾನು.
ಹಾಂ, ಆಗ್ಲ ಮಗ.
ಇದೆಟ್ಟದೆ? 108 ಅದೇ?
ಹಾಂ, 108 ಅದೇ.
ಹಾಂ.
ಹಾಗೆ Idagunji ದೇವಸ್ಥಾನ ಹತ್ರ ಬಂದು ತಲುಪಿದೆ. Idagunji ದೇವಸ್ಥಾನ ಹಿಂದ್ಗಡೆ ಸೈಡ್ ಇದು, ಜನ ಹೋಗ್ತಾ ಬರ್ತಾನೆ ಇದ್ರು. ಅಲ್ಲಿ ಅಕ್ಕಪಕ್ಕದಲ್ಲಿ ಹಣ್ಣುಕಾಯಿ ಅಂಗಡಿ ಎಲ್ಲ ಇತ್ತು, ಆಟಿಕೆ ಸಾಮಾನು ಅಂಗಡಿ ಎಲ್ಲ ಇತ್ತು. ಮುಂದ್ಗಡೆ ಎಲ್ಲ ಜನ ಫುಲ್ ತುಂಬಿದ್ರು. ಅಲ್ಲಿ ಪಕ್ಕದಲ್ಲಿ ಮಂಗಳಮುಖಿಯರು ಬಂದಿದ್ರು. ಇವತ್ತಂದ್ರೆ ಮಂಗಳವಾರ ಶ್ರೀ ಅಂಗಾರಕ ಸಂಕಷ್ಟಿ ಅಲ್ಲ, ಅದಕ್ಕೆ ಮಂಗಳಮುಖಿಯರು ಬಂದಿದ್ರು ಅಲ್ಲಿ. ನೋಡಿ, 2 ಜನನ 3 ಜನನೇನೋ ಮಂಗಳಮುಖಿಯರಲ್ಲಿ ಇದ್ದಾರೆ, ನಿಮ್ಗೆ ಕಾಣಿಸ್ತೀನಿ ನೋಡಿ ಈಗ. ನೋಡಿ, ಇಲ್ಲ ಜನ ಫುಲ್ ಇದ್ದಾರೆ, ಹೋಗ್ತಾ ಬರ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ, ಇವರೇ ಮಂಗಳಮುಖಿ ನಿಂತ್ಕೊಂಡಿದ್ದಾರೆ. ಅವರು ಭಕ್ತಾದಿಗಳ ಹತ್ರ, ಹೋಗುವವರು ಭಕ್ತಾದಿಗಳ ಹತ್ರ ಇದು ಹಣ ಸಂಗ್ರಹ ಮಾಡ್ತಾರೆ ಅವರು. ಅಲ್ಲೇ ನೋಡಿದೆ ಮಾರ ದೇವಸ್ಥಾನ ಎದುರಿಗೆ ಹನುಮಂತನ ಬಾಲಂತರನೇ ಲೈನು ದೊಡ್ಡ 1-2 ಕಿಲೋಮೀಟರ್ ಗಟ್ಟಲೆ ಇತ್ತು. ಯಪ್ಪ ನೋಡಿ, ಸಿಕ್ಕಾಪಟ್ಟೆ ದೊಡ್ಡ ಲೈನ್ ಇತ್ತು. ಯಪ್ಪ ಅಂತೂ ಇಂತೂ ಲೈನಲ್ಲಿ ನಿಂತ್ಕೊಂಡು ಬಂದೆ. ಸತತವಾಗಿ 2 ಗಂಟೆ ತನಕ ಲೈನಲ್ಲಿ ನಿಂತೆ ನಾನು. ನಿಂತು ಲೈನಲ್ಲಿ ನಿಂತು ಬಂದೆ, ಹೇಗೋ ಲೈನಲ್ಲಿ ಬಂದೆ. ನಮ್ಗೆ ಎಷ್ಟೇ ಕಷ್ಟ ಆಗಲಿ, ನಾವು ಇವತ್ತು ಶ್ರೀ ಮಂಗಳವಾರ ಅಲ್ಲ, ಶ್ರೀ ಅಂಗಾರಕ ಸಂಕಷ್ಟಿ, ಅದಕ್ಕೆ ಶ್ರೀ Idagunji ಮಹಾಗಣಪತಿ ದೇವ್ರ ದರ್ಶನ ಪಡೀಲೇಬೇಕು ಅಂಥೇಳಿ ಲೈನಲ್ಲಿ ನಿಂತ್ಕೊಂಡು ಬಂದೆ, ಎಷ್ಟೇ ಕಷ್ಟ ಆದರೂ ಸರಿ. ನೋಡಿ ಎಷ್ಟು ದೊಡ್ಡ ಲೈನ್ ಇದೆ ಮಾರ, ಸಿಕ್ಕಾಪಟ್ಟೆ ದೊಡ್ಡ ಲೈನ್ ಇದೆ.
ಮೂರ್ನಾಲ್ಕು ಜನ ಇದ್ರೆ ಸರಿ ಆಗ್ತದ.
ಅಂತೂ ಇಂತೂ ಸತತವಾಗಿ 2 ಗಂಟೆಗಳ ಲೈನಲ್ಲಿ ನಿಂತಾದ ನಂತರ Idagunji ಶ್ರೀ ಮಹಾಗಣಪತಿ ದೇವರ ದರ್ಶನವಾಯಿತು. ಮನಸ್ಸಿಗೆ ನೆಮ್ಮದಿ ಸಿಕ್ಕಿತು, ಖುಷಿ ಆಯಿತು.